ಶ್ರೀ ಗುರುಭ್ಯೋ ನಮಃ. ಸಚ್ಚಿದಾನಂದ ರೂಪಾಯ ಬಿಂದು ನಾದಾಂತರಾತ್ಮನೇ ಆದಿ ಮಧ್ಯಾಂತ ಶೂನ್ಯಾಯ ಗುರುಣಾಂ ಗುರವೇ ನಮಃ. ಎಲ್ಲರಿಗೂ ನಮಸ್ಕಾರ. ಯಕ್ಷಪ್ರಶ್ನೆಯ ಈ ಮುಂದುವರಿದ ಭಾಗ ಈ ಪ್ರಶ್ನೆಯ ರೂಪದಲ್ಲಿದೆ. ಭೂಮಿಗಿಂತ ಭಾರವಾದುದು ಯಾವುದು ಎಂಬ ಪ್ರಶ್ನೆಯನ್ನ ಯಕ್ಷ ಕೇಳ್ತಾನೆ. ಅದಕ್ಕೆ ಧರ್ಮರಾಜ ತಾಯಿ ಎಂಬುದಾಗಿ ಉತ್ತರವನ್ನು ಕೊಡುತ್ತಾನೆ. ಅಂದರೆ ಭೂಮಿಗಿಂತಲೂ ಹೆಚ್ಚು ಭಾರವಾದುದು ಈ ತಾಯಿ ಎಂಬಂತ ಅರ್ಥ. ನಮಗೆ ಸಂಶಯ ಬರುವಂತಹದ್ದು ಹೀಗೆ: ಇಷ್ಟು ವಿಸ್ತಾರವಾಗಿದೆ ಭೂಮಿ, ಇಷ್ಟು ದೊಡ್ಡದಾಗಿ ಕಾಣಿಸುತ್ತೆ, ತಾಯಿ ಅದಕ್ಕೆ ಹೋಲಿಸಿದರೆ ಅತ್ಯಂತ ಚಿಕ್ಕವಳು. ಹೀಗಿರುವಾಗ ಭೂಮಿಗಿಂತ ಭಾರವಾದದ್ದು ತಾಯಿ ಹೇಗಾಗಲು ಸಾಧ್ಯ ಎಂಬ ಸಂಶಯ ಬರುತ್ತೆ. ಹಾಗಾಗಿ ಈ ಉತ್ತರ ತುಂಬ ಮಾರ್ಮಿಕವಾಗಿದೆ. ನಮ್ಮ ಜೀವನಕ್ಕೆ ಅಥವಾ ನಾವು ಈ ಭೂಮಿಗೆ ಬರಬೇಕು ಅಂತಾದರೆ ಈ ಜನ್ಮಕ್ಕೆ ಎರಡು ಅತ್ಯಂತ ಪ್ರಧಾನವಾಗಿರುವಂತಹ ವಿಷಯಗಳಿವೆ. ಅವುಗಳಲ್ಲಿ ಒಂದು ನಮ್ಮ ಜನ್ಮಕ್ಕೆ ಕಾರಣೀಭೂತಳಾಗಿರುವಂತಹ ತಾಯಿ, ಮತ್ತು ನಾವು ಯಾವ ದೇಶದಲ್ಲಿ ಜನ್ಮವನ್ನು ಪಡೆದಿದ್ದೇವೆಯೋ ಅಂತಹ ಭೂತಾಯಿ. ಜನ್ಮ ಕೊಟ್ಟಂತಹ ತಾಯಿ ಒಬ್ಬಳಾದರೆ ಇನ್ನು ಭೂಮಿ ಅವಳು ತಾಯಿ, ಹಾಗಾಗಿ ಅವಳು ಶ್ರೇಷ್ಠಳೆ. ಈ ಇಬ್ಬರು ತಾಯಂದಿರಲ್ಲಿ ಯಾರು ಶ್ರೇಷ್ಠರು ಅಂತ ಹೇಳಲು ತುಂಬಾ ಕಷ್ಟ ಸಾಧ್ಯ. ಆದರೆ ಈ ಯಕ್ಷ ಪ್ರಶ್ನೆಯಲ್ಲಿ ಕೇಳಿರುವಂತಹ ಪ್ರಶ್ನೆ ಹೇಗಿದೆ ಅಂತ ಕೇಳಿದ್ರೆ, ತಾಯಿ ಅತ್ಯಂತ ಗೌರವಯುತಳಾದವಳು, ಭಾರ ಎಂಬುದಾಗಿ ಅರ್ಥವನ್ನು ಹೇಳ್ತಾಳೆ. ಅಂದ್ರೆ ಭಾರ ಎಂಬ ಅರ್ಥ ಹೇಗ್ ಬಂತು ಅಂತ ಕೇಳಿದ್ರೆ, ಅದು ಎಷ್ಟು ಕೆಜಿ ತೂಗತ್ತೆ ಅನ್ನುವುದರ ಮೇಲೆ ಆ ಭಾರವನ್ನು ಹೇಳಲಿಲ್ಲ. ಅಂದ್ರೆ ಗುರುತ್ವ ಅನ್ನುವಂಥದ್ದು ಇದರ ಹಿನ್ನೆಲೆಯಲ್ಲಿ ಇರುವಂತಹದ್ದು. ಈ ಗುರುತ್ವ ಅನ್ನುವಂಥದ್ದು ಗೌರವದಿಂದ ಬರುವಂತಹದ್ದು. ಅಂದರೆ ಈ ಇಬ್ಬರಲ್ಲಿ ತಾಯಿಗೆ ಹೆಚ್ಚು ಗೌರವ ಬರುತ್ತೆ, ಗೌರವ ಉಂಟು ಎಂಬುದು ಅರ್ಥ. ಹಾಗಾದ್ರೆ ಭೂ ತಾಯಿಗೆ ಗೌರವ ಇಲ್ವೇ ಅಂತ ಕೇಳಿದ್ರೆ ಹಾಗಲ್ಲ. ಈ ಇಬ್ಬರಲ್ಲಿ ಯಾರೋ ಅತ್ಯಂತ ಪ್ರಧಾನತರರಾದವರು ಎಂಬಂತಹ ವಿಷಯ, ಇಬ್ಬರಲ್ಲಿ ಒಬ್ಬರು ಶ್ರೇಷ್ಠರು ಎಂಬಂತಹ ಅರ್ಥವನ್ನ ಇಲ್ಲಿ ನಾವು ತಿಳಿದುಕೋಬೇಕು. ಹಾಗಾದ್ರೆ ತಾಯಿ ಹೇಗೆ ಶ್ರೇಷ್ಠ?
ತಾಯಿಯನ್ನ ನಾವು ತಾಯಿಯೇ ಮೊದಲ ಗುರು ಎಂಬುದಾಗಿ ಕರೀತೇವೆ. ನಾವು ಈ ಭೂಮಿಗೆ ಬಂದ ಮೇಲೆ ನಮಗೆ ಎಲ್ಲವನ್ನು ಕಲಿಸಿದವಳು ಯಾರು ಅಂದ್ರೆ ತಾಯಿ. ಅದೆಲ್ಲದಕ್ಕೂ ಮಿಗಿಲಾಗಿ ತನ್ನ ಗರ್ಭದಲ್ಲಿ 9 ತಿಂಗಳ ಹೊತ್ತು, ಆಮೇಲೆ ಈ ಭೂಮಿಗೆ ಹೆತ್ತು, ಆಮೇಲೆ ಬಹಳ ತಿಂಗಳುಗಳ ಕಾಲ, ವರ್ಷಗಳ ಕಾಲ ನಮ್ಮನ್ನ ಹೊತ್ತು ಸಾಕಿ ಸಲಹಿದವಳು ಆ ತಾಯಿ. ಹಾಗಾಗಿ ಈ ಜನ್ಮ, ಈ ಜೀವನ ನಿರ್ಮಾಣ ಆಗಿರೋದಕ್ಕೆ ಮೊದಲ ಕಾರಣೀಭೂತಳಾದವಳೇ ತಾಯಿ. ಆದ್ದರಿಂದ ತಾಯಿಗಲ್ಲದೆ ಇನ್ನೊಬ್ಬಳಿಗೆ ಆ ಗೌರವ ಸಲ್ಲುವುದು ಹೇಗೆ? ಮೊದಲು ತಾಯಿಗೆ ಗೌರವ ಸಲ್ಲಬೇಕಾದದ್ದು. ನಂತರ ನಾವು ಎಲ್ಲಿಗೆ ಗೌರವವನ್ನು ಸಲ್ಲಿಸ್ತಾ ಇದ್ದೇವೆ ಅಂತ ಕೇಳಿದ್ರೆ, ತಾಯಿ ಜನ್ಮವನ್ನ ಕೊಟ್ಟ ಮೇಲೆ ಭೂಮಿಗೆ ಬಂದಿರೋದು. ಹಾಗಾಗಿ ಭೂತಾಯಿಯು ಅಷ್ಟೇ ಮುಖ್ಯಳಾದಳು ಎಂಬುದಕ್ಕೆ ಯಾವುದೇ ಸಂಶಯವಿಲ್ಲ. ಆದರೆ ನಮ್ಮ ಸಂಸ್ಕೃತಿಯಲ್ಲಿ ಭೂತಾಯಿಗಿಂತಲೂ ಜನ್ಮ ಕೊಟ್ಟ ತಾಯಿಗೆ ಒಂದು ತೂಕ ಮೇಲನ್ನು ಕೊಟ್ಟು, ಹೆಚ್ಚನ್ನು ಕೊಟ್ಟು, ಭೂಮಿಗಿಂತಲೂ ತಾಯಿಯೇ ಭಾರಳಾದವಳು, ಗುರುತ್ವದಿಂದ ಕೂಡಿದವಳು ಎಂಬ ಅರ್ಥವನ್ನು ಇಲ್ಲಿ ಕೊಡುವಂತಹದ್ದನ್ನು ನಾವು ನೋಡಿದ್ದೇವೆ. ಹಾಗಾಗಿ ನಮಗೆ ಗೌರವ ಬರೋದಕ್ಕೆ ಯಾರು ಕಾರಣೀಭೂತರು ಅದನ್ನಿಟ್ಕೊಂಡು ಇಲ್ಲಿ ಧರ್ಮಜ ಗೌರವವನ್ನ ಚಿಂತಿಸ್ತಾ ಇದ್ದಾನೆ. ಅಂದ್ರೆ ಈ ಭೂಮಿಗೆ ಬರೋದಕ್ಕೆ ಮೊಟ್ಟ ಮೊದಲ ಕಾರಣೀಭೂತರಾದವಳು ತಾಯಿ. ಹಾಗಾಗಿ ಅವಳಿಗೆ ಮೊದಲ ಗೌರವ ಸಲ್ಲಬೇಕಾದದ್ದು. ಶ್ರೀರಂಗ ಮಹಾಗುರುಗಳು ಈ ವಿಷಯದಲ್ಲಿ ಒಂದು ಮಾತನ್ನ ಹೇಳ್ತಾ ಇದ್ರು. ಅದು ಈ ಸಂದರ್ಭಕ್ಕೆ ಅತ್ಯಂತ ಉಚಿತವಾದದ್ದು. ಭಗವಂತನ ಜ್ಞಾನವು ತಾನಾಗಿಯೇ ಬೆಳೆದು ವಿಸ್ತಾರಗೊಳ್ಳಲು ಬಯಸಿದಾಗ ಅದನ್ನು ಹೊತ್ತು ಬೆಳೆಸುವವಳೇ ತಾಯಿ ಎಂಬುದಾಗಿ. ತಾಯಿ ಎನ್ನುವಂತಹ ಶಬ್ದಕ್ಕೆ ಸಂಸ್ಕೃತದಲ್ಲಿ ಯಾರು ಸಂತಾನವನ್ನ ವಿಸ್ತರಿಸುವುದಕ್ಕೆ ಅರ್ಹತೆ ಪಡೆದಿದ್ದಾಳೋ ಅವಳನ್ನು ತಾಯಿ. ತಾಯಿ ಸಂತಾನ ಪಾಲನೆಯೋಹೋ ಅಂದ್ರೆ ಸಂತಾನವನ್ನ ಕೊಟ್ಟು ಯಾರು ಪಾಲಿಸ್ತಾಳೋ ಅವಳೇ ನಿಜವಾದ ತಾಯಿ. ಹಾಗಾಗಿ ನಮ್ಮ ಜೀವನದಲ್ಲಿ ನಾವು ಮೊಟ್ಟ ಮೊದಲು ಗೌರವವನ್ನು ಕೊಡಬೇಕು ಅಂತಾದ್ರೆ ಅದು ತಾಯಿಗಲ್ಲದೆ ಮತ್ತಾರಿಗೂ ಅಲ್ಲ. ಹಾಗಾಗಿ ನಮ್ಮ ಸಂಸ್ಕೃತಿಯಲ್ಲಿ ಮೊದಲು ಮಾತೃಭ್ಯೋ ನಮಃ, ನಂತರದಲ್ಲಿ ಪಿತೃಭ್ಯೋ ನಮಃ ಇತ್ಯಾದಿಯಾಗಿ ನಮಸ್ಕಾರ ಪದ್ಧತಿ ಬಂದಿದೆ. ಹಾಗಾಗಿ ತಾಯಿಯೇ ಎಲ್ಲಕ್ಕಿಂತಲೂ ಗೌರವಯುತಳಾದವಳು. ನಾವು ಗೌರವವನ್ನು ಸಮರ್ಪಣೆ ಮಾಡಬೇಕು ಅಂತಂದ್ರೆ ಮೊದಲು ಆ ತಾಯಿಗೆ ಎಂಬುದನ್ನು ನೆನಪಿಸುವ ದೃಷ್ಟಿಯಿಂದ ಈ ಪ್ರಶ್ನೋತ್ತರ ಇದೆ ಎಂಬುದಾಗಿ ನಾವು ಭಾವಿಸಬಹುದು. ನಮಸ್ಕಾರ.